Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ನೇಮಕಾತಿ ಇಲಾಖೆ ಮಂಡ್ಯ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ನಿಯಮಿತ ಮಂಡ್ಯದಲ್ಲಿ ಒಂದು ಜಾಬ್ ವೇಕೆನ್ಸಿನ ಬಿಟ್ಟಿದ್ದಾರೆ. ಮೀನ್ಸ್ ರಿಕ್ರೂಟ್ಮೆಂಟ್, ಜಾಬ್ ರಿಕ್ರೂಟ್ಮೆಂಟ್ ಅಂತಲೇ ಹೇಳ್ಬೋದು. ಬನ್ನಿ, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮೊದಲನೇದಾಗಿ ಹುದ್ದೆಗಳ ವಿವರ ಬಂದ್ಬಿಟ್ಟು ಕಿರಿಯ ಸಹಾಯಕ ಹುದ್ದೆಗಳು ಅಂದರೆ ಕಿರಿಯ ಸಹಾಯಕ ಹುದ್ದೆಗಳು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಅಂದರೆ 70 ಹುದ್ದೆಗಳು ಖಾಲಿ ಇದ್ದಾವೆ. ವಿದ್ಯಾರ್ಹತೆ ಇದಕ್ಕೆ ಏನಪ್ಪ ಮಾಡಿರ್ಬೇಕು ಅಂತ ಅಂದರೆ ಸೆಕೆಂಡ್ PUC pass ಆಗಿರ್ಬೇಕು, ಮತ್ತೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಮೀನ್ಸ್ ದ್ವಿತೀಯ PUC pass ಆಗಿರ್ಬೇಕು, ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇರಬೇಕು. ನೆಕ್ಸ್ಟು ಎರಡನೇ ಹುದ್ದೆ ಬಂದ್ಬಿಟ್ಟು ಅಟೆಂಡರ್ ಹುದ್ದೆಗಳು. ಅಟೆಂಡರ್ ಅಂದರೆ ಮೀನ್ಸ್ ಆಫೀಸ್ ಬಾಯ್ ಥರ. ಸೊ ಈ ಹುದ್ದೆಗಳು ಎಷ್ಟಪ್ಪ ಖಾಲಿ ಇದ್ದಾವೆ ಅಂತ ಅಂದರೆ 21 ನಂಬರ್ಸ್ ಹುದ್ದೆಗಳು ಖಾಲಿ ಇದ್ದಾವೆ. 21 ಪೋಸ್ಟರ್ಸು ನಿಮಗೆ ಅಟೆಂಡರ್ ಹುದ್ದೆಗಳು ಖಾಲಿ ಇದೆ. ಸೊ ಇದಕ್ಕೆ ವಿದ್ಯಾರ್ಹತೆ ಏನಪ್ಪ, ಎಜುಕೇಶನ್ ಏನಪ್ಪ ಆಗಿರ್ಬೇಕು ಅಂದರೆ SSLC pass ಆಗಿರಬೇಕು ಅಟೆಂಡರ್ಗೆ SSLC. Next post ಬಂದ್ಬಿಟ್ಟು ವಾಹನ ಚಾಲಕರು, ಮೀನ್ಸ್ ಡ್ರೈವರ್ಸ್ ರಿಕ್ರೂಟ್ಮೆಂಟ್ ಇದೆ. ಡ್ರೈವರ್ಸಿಗೆ ಎಷ್ಟು ಪೋಸ್ಟ್ ಅಪ್ಪ ಅಂತ ಅಂದರೆ 2 ಪೋಸ್ಟ್ ಖಾಲಿ ಇದೆ. ಸೊ ಇದಕ್ಕೆ ಬಂದ್ಬಿಟ್ಟು ಏನಪ್ಪ ಓದಿರ್ಬೇಕು ಅಂದರೆ SSLC pass ಆಗಿರ್ಬೇಕು, ಹಾಗೆ ವಾಹನ ಚಾಲನೆ ಪರವಾನಗಿ ಹೊಂದಿರಬೇಕು, ಮೀನ್ಸ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ವ್ಯವಸ್ಥಾಪಕರು. ವ್ಯವಸ್ಥಾಪಕರು ಬಂದ್ಬಿಟ್ಟು ಒಂದು ಪೋಸ್ಟ್ ಖಾಲಿ ಇದೆ. ಇದಕ್ಕೆ ಏನಪ್ಪ ಎಜುಕೇಶನ್ ಇರಬೇಕು ಅಂತ ಅಂದ್ರೆ ಕಂಪ್ಯೂಟರ್ ಸೈನ್ಸ್ MTech ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ಈ ಒಂದು ಹುದ್ದೆ ಪಡೆಯೋದಕ್ಕೆ ಕಂಪ್ಯೂಟರ್ ಸೈನ್ಸ್ MTech ಸ್ನಾತಕೋತ್ತರ ಪದವಿಯನ್ನ ಪಡೆದಿರಬೇಕು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟೋಟಲ್ ಇದಿಷ್ಟು ಎಷ್ಟಪ್ಪ ಹುದ್ದೆಗಳು ಅಂದ್ರೆ 94 ಹುದ್ದೆಗಳು. ಟೋಟಲ್ ಬಂದ್ಬಿಟ್ಟು 94 ಆಗುತ್ತೆ. ಸೊ ಯಾವ್ಯಾವಪ್ಪ ಅಂತಂದ್ರೆ ಆಲ್ರೆಡಿ ಹೇಳದ್ನಲ್ವ, ಕಿರಿಯ ಸಹಾಯಕರು 70, ಅಟೆಂಡರ್ 21 ಪೋಸ್ಟು, ವಾಹನ ಚಾಲಕರು 2 ಪೋಸ್ಟು, ಹಾಗೆ ವ್ಯವಸ್ಥಾಪಕರು ಬಂದ್ಬಿಟ್ಟು 1 ಪೋಸ್ಟು. ಟೋಟಲ್ ಬಂದ್ಬಿಟ್ಟು 94 ಪೋಸ್ಟು ಖಾಲಿ ಇದ್ದಾವೆ. ಇದಕ್ಕೆ ವಯಸ್ಸಿನ ಮಿತಿ ಏನಪ್ಪ ಇರ್ಬೇಕಂದ್ರೆ ಸಾಮಾನ್ಯ ವರ್ಗದವ್ರಿಗೆ 18ರಿಂದ 35 ವರ್ಷ, ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆಯನ್ನ ನೀಡ್ತಾರೆ. ಎಷ್ಟು ಏಜು ಅಂತ ಅಂದ್ರೆ 18 to 35 years ಒಳಗಡೆ ಇರೋರು ನೀವು ಜಾಬ್ಗೆ ಅಪ್ಲೈ ಮಾಡ್ಬೋದು. ಇದಕ್ಕೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಏನಪ್ಪ ಇದೆ ಅಂತ ಅಂದ್ರೆ, ಸೊ ಸಾಮಾನ್ಯ ವರ್ಗ 2A, 2B, 3A, 3B.
ಇವರಿಗೆಲ್ಲ ಅರ್ಜಿ ಶುಲ್ಕ ಬಂದ್ಬಿಟ್ಟು 1500 ರೂಪಾಯಿ ಇರುತ್ತೆ. ಒಬ್ರಿಗೆ 1500 ರೂಪಾಯಿ. ನೀವು ಜಾಬ್ ಅಪ್ಲೈ ಮಾಡ್ತಿದ್ದೀನಿ ಅಂತ ಅಂದರೆ ಆ ಅಪ್ಲಿಕೇಶನ್ ಮೇಲೆ 1500 ರುಪೀಸ್ ಫೀಸ್ನ ಪೇ ಮಾಡಬೇಕಾಗತ್ತೆ. ಹಾಗೆ SC, ST ಮತ್ತು C1 ಇವ್ರಿಗೆಲ್ಲರಿಗೂ ಬಂದ್ಬಿಟ್ಟು 750 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಮೀನ್ಸ್ ಸಾಮಾನ್ಯ ವರ್ಗದವ್ರಿಗೆಲ್ಲ 1500 ರುಪೀಸ್ ಇದ್ದರೆ ಇವರಿಗೆ ಅದರಲ್ಲಿ ಹಾಫ್ 750 ರುಪೀಸ್ ಇರುತ್ತೆ. ಸೊ ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಹೇಗಪ್ಪ ಇರುತ್ತೆ ಅಂದರೆ, ನಾನಿಲ್ಲಿ ಒಂದು website ಕೊಟ್ಟಿರ್ತೀನಿ. ಆ website ಮೇಲೆ ಕ್ಲಿಕ್ ಮಾಡಿ ಅದರಲ್ಲಿ ನಿಮಗೆ ಅಧಿಸೂಚನೆ ಕೂಡ ಸಿಗುತ್ತೆ. website ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ್ಯಾವ ಹುದ್ದೆ ಬೇಕು ಅಂತ ಅಂದರೆ ಆ ಹುದ್ದೆ ಮೇಲೆ ಅಲ್ಲಿ website ಇರುತ್ತೆ. ಆ website ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಸೊ ನಾನು ಇಲ್ಲೊಂದು website ಕೊಟ್ಟಿರ್ತೀನಿ, ಆ website ಮೇಲೆ ಕ್ಲಿಕ್ ಮಾಡಿ ನಿಮಗೆ ಅಧಿಸೂಚನೆ ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ ಫಸ್ಟಿನ ನೀಟಿಗೆ, ಆಮೇಲೆ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಯಾವತ್ತಪ್ಪ ಅಂತ ಅಂದರೆ ಜನವರಿ 18, 2024ರಿಂದ ಕೊನೆ ದಿನಾಂಕ ಬಂದ್ಬಿಟ್ಟು 16 ಫೆಬ್ರವರಿ 2024ವರೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಜನವರಿ 18, 2024ರಿಂದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು ಫೆಬ್ರವರಿ 16, 2024ರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಾನು ಒಂದು website ಕೊಟ್ಟಿರ್ತೀನಿ, ಅದನ್ನು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಸೊ ನೀವು ಇನ್ನೊಂದ್ಸಲ ನೀಟಿಗೆ ಓದ್ಕೊಂಡ್ಬಿಟ್ಟು ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಇದು ಬಂದ್ಬಿಟ್ಟು ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ, ಮೀನ್ಸ್ ಬ್ಯಾಂಕಲ್ಲಿ ಈ ಪೋಸ್ಟ್ ಖಾಲಿ ಇರೋದು. ಇದಿಷ್ಟು ಇವತ್ತಿನ ಮಾಹಿತಿ. I hope ನಾನು ನಿಮಗೆ ಈ ಮಾಹಿತಿನ ಕೊಟ್ಟಿರೋದು ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you.